ಕಿಲಾರ ಗ್ರಾಮದ ಎಂವಿಎಂ ಪ್ರೌಢಶಾಲೆಯ ಹಿರಿಯ ವಿದ್ಯಾರ್ಥಿಗಳ ಬಳಗದ ವತಿಯಿಂದ ಶಾಲೆ ಹಿರಿಯ ವಿದ್ಯಾರ್ಥಿಗಳ ನೆಚ್ಚಿನ ಶಿಕ್ಷಕ ಹನಿಯಂಬಾಡಿ ರಾಜು ಅವರಿಗೆ ನಿವೃತ್ತಿಯ ಗೌರವ ಸಮರ್ಪಣೆ ಹಾಗೂ ಹಿರಿಯ ವಿದ್ಯಾರ್ಥಿ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಫೆಬ್ರವರಿ 22ರಂದು ಹಮ್ಮಿಕೊಳ್ಳಲಾಗಿದೆ ಅಂತ ಬಳಗದ ಕಿಲಾರ ಕೃಷ್ಣೇಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮವನ್ನು ನಗರದ ಕರ್ನಾಟಕ ಸಂಘದ ಕೆವಿ ಶತಮಾನೋತ್ಸವ ಭವನದಲ್ಲಿ ಆಯೋಜಿಸಲಾಗಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬೆಂಗಳೂರು ವಿಶ್ವವಿದ್ಯಾಲಯದ ಕುಲಸಚಿವ ಟಿ ಜವರೇಗೌಡ ವಹಿಸಲಿದ್ದು, ಹನಿಯಂಬಾಡಿ ರಾಜು ಮತ್ತು ದಂಪತಿಯನ್ನ ಮದ್ದೂರು ನಿವೃತ್ತ ಪ್ರಾಂಶುಪಾಲ ಡಾಕ್ಟರ್ ಬಿ ಕೃಷ್ಣ ಗೌರವಿಸುವರು. ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಶಂಕರೇಗೌಡ ಅವರು ರಾಜು ಅವರ ಕುರಿತು ಮಾತನಾಡಲಿದ್ದು, ಶಾಲೆಯ ವಿದ್ಯಾರ್ಥಿ ಸಾಧಕರನ್ನ ನಿವೃತ್ತ ಮುಖ್ಯ ಶಿಕ್ಷಕಿ ಡಾಕ್ಟರ್ ಎಂವಿ ಸರಸ್ವತಿ ಸನ್ಮಾನಿಸುವರು. ಮುಖ್ಯ ಅತಿಥಿಗಳಾಗಿ ಉಪನ್ಯಾಸಕ ಪ್ರೊಫೆಸರ್ ವಿಕೆ ಶಿವಾನಂದ, ಸಮಾಜಮುಖಿ ಚಿಂತಕ ತಗಳಿ ವೆಂಕಟೇಶ್, ಸಾಂಸ್ಕೃತಿಕ ಸಂಘಟಕ ಕಾರಸವಾಡಿ ಮಹದೇವು ಭಾಗವಹಿಸಲಿದ್ದು, ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತ ಕೆಎಂ ಕೃಷ್ಣೇಗೌಡ ಕಿಲಾರ ಪ್ರಾಸ್ತಾವಿಕವಾಗಿ ಮಾತನಾಡುವರು ಅಂತ ವಿವರಿಸಿದರು.
ನಾವೆಲ್ಲ ನಮ್ಮ ಹಿರಿಯ ವಿದ್ಯಾರ್ಥಿಗಳು ಅವ್ರಿಗೊಂದು ಗೌರವ ಸಮರ್ಪಣೆ ಮಾಡಬೇಕು ಅಂತೇಳಿ ನಮ್ಮ ಮೂರು ಬ್ಯಾಚಿನ ವಿದ್ಯಾರ್ಥಿಗಳು 93, 94, 95, ನಾವು ಮೂರು ಬ್ಯಾಚಿನ ವಿದ್ಯಾರ್ಥಿಗಳು ಅವತ್ತೆಲ್ಲ ಒಂದು ಕಡೆ ಸೇರ್ತಾ ಇದ್ದೀವಿ ಕರ್ನಾಟಕ ಸಂಘದಲ್ಲಿ. ಎಲ್ಲರೂ ಕೂಡ ಬೇರೆ ಬೇರೆ ಇರುವಂಥವರೆಲ್ಲ ಬರ್ತಾಯಿದ್ದಾರೆ. ಅದು ಮಾಹಿತಿ ಅವರ ಬಗ್ಗೆ ಎಲ್ಲ ಇನ್ವಿಟೇಷನಲ್ಲಿ ಮತ್ತು ಪತ್ರಿಕೆಯಲ್ಲಿದೆ. ಇದೇ ಸಂದರ್ಭದಲ್ಲಿ ನಮ್ಮ ಜೊತೆ ಓದ್ತಾ ಇದ್ದು ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ, ಯಾಕೆಂದ್ರೆ ನಮ್ಮ ಬೆನ್ನನ್ನು ನಾವೇ ತಟ್ಕೋಬೇಕಾಗತ್ತೆ. ಅವರೆಲ್ಲ ನಮ್ಮ ಜೊತೆಲೇ ಆಟ ಆಡ್ಕೊಂಡಿದ್ದವರು, ಬೆಳೆದವರು, ಈಗ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡ್ತಾಯಿದ್ದಾರೆ. ಅದರಲ್ಲಿ ನಮ್ಮ ಮಾಲತಿ ಅಂತೇಳಿ DSW ಆಗಿದ್ದಾರೆ ಚಿಕ್ಕಮಗಳೂರಲ್ಲಿ. ಅವರು ನಮ್ಮ ಉಂಡಳ್ಳಿ ಮೂಲ, ಕೋಣಸಲೆ ಸೊಸೆ. ಇನ್ನೊಬ್ಬರು ಶಶಿಧರ್ ಈಚ್ಕೆರೆ ಅಂತೇಳಿ ಹಲವಾರು ಲಯನ್ಸು ಮತ್ತು ರೋಟ್ರಿ ಹಲವಾರು ಕಾರ್ಯಕ್ರಮಗಳು ಮತ್ತು ಶಿಕ್ಷಕರಾಗಿ ಕೂಡ ಅವರು ಇದ್ದಾರೆ. ಅವ್ರಿಗೊಬ್ಬರಿಗೆ ಸನ್ಮಾನ ಇಟ್ಕೊಂಡಿದ್ದೀವಿ. ಮತ್ತು ಉಮಾ ಸತ್ಯಾನಂದ ಅಂತೇಳಿ ನಮ್ಮ ಸತ್ಯಾನಂದವ್ರ ಮಿಸ್ಸಸ್ಸು, ನಮ್ಮ ಬ್ಯಾಚ್ಮೇಟು, ಅವರಿಗೆ ಎರಡನೇ ಬಾರಿಗೆ ಸರ್ಕಾರಿ ಅಭಿಯೋಜಕರಾಗಿ ಆಯ್ಕೆಯಾದರು. ಅವ್ರಿಗೊಂದು ಹಾನರ್ ಇಟ್ಕೊಂಡಿದ್ದೀವಿ. ಮತ್ತು ಹರೀಶ್ ಬಾಣಸೋಡಿ ಅಂತೇಳಿ ಸಹಕಾರ ಕ್ಷೇತ್ರದಲ್ಲಿ ನಮ್ಮ ವಡಘಟ್ಟ ಡೈರಿ ಮತ್ತು ಸೊಸೈಟಿ ಅಧ್ಯಕ್ಷರಾಗಿ ಹಲವಾರು ಸಮಾಜಮುಖಿ ಕೆಲಸ ಮಾಡ್ತಾಯಿದ್ದಾರೆ. ಮತ್ತೊಬ್ಬರು ಸುನೀತಮ್ಮ ಅಂತೇಳಿ, ಅವರು ಚಾಮರಾಜನಗರದಲ್ಲಿ ಉತ್ತಮ ಶಿಕ್ಷಕಿ ಪ್ರಶಸ್ತಿಯನ್ನು ಪಡ್ಕೊಂಡು ಅವರು ಮಕ್ಕಳಿಗೆ ಒಂದಷ್ಟು ಆದರ್ಶವನ್ನು ಕಲಿಸ್ತಾ ಇದ್ದಾರೆ. ಅವ್ರಿಗೊಂದು ಸನ್ಮಾನ ಇಟ್ಕೊಂಡಿದ್ದೀವಿ. ಮತ್ತೊಬ್ಬ ನಮ್ಮ ಕೀಲಾರದ ಪಕ್ಕ ಮುದ್ದುಂಗೆರೆ ಅಂತ ಇದೆ, ಚಿಕ್ಕ ಊರದು, ಕೃಷ್ಣಗೌಡ ಅಂತೇಳಿ ನಮ್ಮ ಹಿಂದಿನ ಬ್ಯಾಚ್ ಅವರು, ಒಳ್ಳೆಯ ನಟ, ರಂಗಭೂಮಿ ನಟ. ಈಗ ಒಂದು ಸಿನಿಮಾವನ್ನು ಕೂಡಿ ಮಾಡಿ ಮುಂದಿನ ತಿಂಗಳು ಅದು ರಿಲೀಸ್ ಆಗ್ತಾಯಿದೆ. ಅವರನ್ನು ಕೂಡ ಕರೆದು ನಾವು ಗೌರವಿಸ್ತಾ ಇದ್ದೀವಿ. ಇದೊಂದು ಕಾರ್ಯಕ್ರಮ ಏನು ಅಂತಂದರೆ, ಇವತ್ತು ಏನು ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಾ ಇದೆ. ಆದರೆ ಸರ್ಕಾರಿ ಶಾಲೆಯಲ್ಲಿ ಓದಿದವರು ಕೂಡ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡ್ಬೋದು, ಕೆಲಸ ಮಾಡ್ಬೋದು ಅಂತ ತೋರಿಸ್ಕೊಡೋದಕ್ಕೆ ಅದೊಂದು ಪ್ರೇರಣೆ ಆಗುತ್ತೆ. ಎಲ್ಲ ಏನು ಗ್ರಾಮೀಣ ಭಾಗದ ಶಾಲೆಗಳು ಕೂಡ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳನ್ನು ಆಕರ್ಷಣೆ ಮಾಡಬೇಕು, ಆ ಮೂಲಕ ಶಾಲೆಗಳ ಬಲವರ್ಧನೆ ಆಗಬೇಕು. ಗುರುಗಳು ಕೂಡ, ಏಕೆಂದರೆ ನಾವು ತಂದೆ ತಾಯಿ ನಂತರ ಗುರುಗೆ ಹೆಚ್ಚಿನ ಸ್ಥಾನವನ್ನು ಕೊಡ್ತೀವಿ, ನಾವು ಅವರನ್ನು ಆರಾಧಿಸ್ತೀವಿ ಮತ್ತು ಅವರನ್ನು ಫಾಲೋ ಮಾಡ್ತೀವಿ. ಇಂಥ ಸಂದರ್ಭದಲ್ಲಿ ಗುರುಗಳಿಗೂ ಕೂಡ ನಾವೆಲ್ಲ ಗೌರವ ಸಲ್ಲಿಸಬೇಕು ಅನ್ನೋ ಉದ್ದೇಶಕ್ಕೆ ಮತ್ತು ಬೇರೆಯ ಊರಿನ ವಿದ್ಯಾರ್ಥಿಗಳನ್ನು, ಶಾಲೆಗಳನ್ನು ಪ್ರೋತ್ಸಾಹಿಸೋದಕ್ಕೂ ಕೂಡ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಬಳಗದ ಮಂಗಲ ಲಂಕೇಶ್, ನಂದೀಶ್, ಚಂದ್ರಶೇಖರ್, ರಾಜಶೇಖರ್ ವೈರ್ಮುಡಿ, ಗಿರೀಶ್ ಹಾಜರಿದ್ದರು.